ಹೀರೋ ಬಂದರು ಅಥವಾ ನನ್ನ ಹುಡುಗ ನನ್ನ ಮುಂದೆ ಬಂದರು Yash ಯಾವಾಗಲೂ ಹಾರ್ಟಲ್ಲೇ ಇರ್ತಾರೆ. ಆ್ಯಕ್ಚುಲಿ ನನ್ನ ನಿಜ ಜೀವನದಲ್ಲಿ ನಾನು ತುಂಬ silent, but Lalitha is always always something unique. ಯಾವಾಗಲೂ ಓವರ್ ಆ್ಯಕ್ಟಿಂಗ್, ನಾನು ಹೇಳ್ದಂಗೆ ಊರಿಗೊಬ್ಳೆ ಪದ್ಮಾವತಿ, ಊರಿಗೊಬ್ಳೆ ಸುಂದ್ರಿ ಅನ್ನೋ ಥರ ಪೋರ್ಟ್ರೇ ಮಾಡೋದು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Yash ಫ್ಯಾನ್ ಒಬ್ರು ಅವ್ರನ್ನ ಮದುವೆ ಆಗಬೇಕು ಅಂತ ಕನ್ಸನ್ನ ಕಟ್ಕೊಂಡಿರ್ತಾರೆ. ಅವ್ರು ಸಿಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಹೋಲಿಕೆ ಆಗುವಂತಹ ಹುಡುಗ ಬೇಕು ಅಂತ ಒಂದು ಕನ್ಸನ್ನ ಕಟ್ಕೊಂಡಿರ್ತಾರೆ. ಸೊ ನಾನು ಹೇಳ್ತಾ ಇರೋದು ಒಂದು ಸೀರಿಯಲ್ನ ಹೀರೋಯಿನ್ ಬಗ್ಗೆ. ಜಯಲಲಿತಾ ಅನ್ನುವಂತಹ ಸೀರಿಯಲ್ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಾ ಇದೆ. ಸೊ ಆ ಒಂದು ಸೀರಿಯಲ್ನ ಹೀರೋಯಿನ್ ನಮ್ಮ ಜೊತೆಗೆ ಇದ್ದಾರೆ ಜಯಲಲಿತಾ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಲಲಿತಾ ಏನಿದೆ ಈ ಸೀರಿಯಲ್ ಅಲ್ಲಿ, ಅವರ ಪಾತ್ರ ಹೇಗೆ ನಿಭಾಯಿಸ್ತಾ ಇದ್ದಾರೆ, ಬಬ್ಲಿ ಕ್ಯಾರೆಕ್ಟರ್ ಮಾಡ್ತಾ ಇರುವಂತಹ ಇವರು ನಿಜ ಜೀವನದಲ್ಲೂ ಕೂಡ ಹೀಗೆ ಇದ್ದಾರೆ, ಎಲ್ಲವನ್ನೂ ಕೇಳೋಣ. ಮೊದಲಾಗಿ ಅವ್ರನ್ನ ಸ್ವಾಗತಿಸೋಣ. ಹಾಯ್, ನಮಸ್ತೆ ಆ್ಯಂಡ್ congratulations.
Hi ma'am, thank you so much,
ನಿಮ್ಮ ಸೀರಿಯಲ್ದು promo ಚೆನ್ನಾಗಿದೆ, ಫಸ್ಟ್ ಎಪಿಸೋಡು ಕೂಡ ಚೆನ್ನಾಗಿ ಬಂದಿದೆ.
thank you so much ma'am.
okay, So ಹೇಳಿದೆ ನಾನು ಜಯಲಲಿತಾ ಸೀರಿಯಲಲ್ಲಿ ಒಬ್ಬ Yash ಫ್ಯಾನ್ ಆಗಿರುವಂತಹ ನೀವು Yash ಸಿಗ್ಲಿಲ್ಲ ಅಂದ್ರೂ ಕೂಡ ಅವ್ರಿಗೆ ಹೋಲಿಕೆ ಆಗುವಂತಹ ಹುಡುಗನ ಹುಡುಕಾಟದಲ್ಲಿ ಇರ್ತೀರಾ. ಸೊ ಈ ಒಂದು ಥ್ರೋಟ್ ಜರ್ನಿ ಬಗ್ಗೆ ಹೇಳೋದಾದ್ರೆ.
ನಾನು ಲೈಕ್ ಆಲ್ಮೋಸ್ಟ್ ಪ್ರೋಮೋ ನೋಡ್ದಂಗೆ ಚಿಕ್ಕ ವಯಸ್ಸಿಂದನೂ ನನಗೆ ಬುಕ್ಕಲ್ಲಿ ನಾನು ಬರೆಯೋದಕ್ಕಿಂತ Yash ಸ್ಟಿಕ್ಕರ್ಗಳನ್ನೇ ಜಾಸ್ತಿ ಸ್ಟಿಕ್ ಮಾಡಿರೋದು. ಅಷ್ಟು ಇಷ್ಟ ನಾನು ಲಲಿತನ್ಗೆ Yash ಅಂದರೆ ತುಂಬ. ಸೊ ನಿಜ ಜೀವನದಲ್ಲಿ ಅವ್ರ ರಾಕಿಂಗ್ ಸ್ಟೈಲು ನಂಗೆ ತುಂಬ ಇಷ್ಟ. ಆ್ಯಂಡ್ ಅದೇ ಥರ ಲಲಿತನ್ಗೆ ಅವ್ರ ಪ್ರತಿಯೊಂದು ಸ್ಟೈಲ್ ಆಗಿರ್ಬೋದು ಆ್ಯಂಡ್ ಪ್ರತಿಯೊಂದು Yash ಬಗ್ಗೆ ಏನೇನು ಇಷ್ಟ ಎಲ್ಲ ಗೊತ್ತಿರುತ್ತೆ ಲಲಿತಂಗೆ, ಅಷ್ಟು ತಿಳ್ಕೊಂಡಿರ್ತಾಳೆ ಲಲಿತಾ. ಆ್ಯಂಡ್ ತುಂಬ she is very chubby, bubbly and ಏನು ಕಾಮಿಡಿ ಮಾಡ್ತಾಳೆ. ಆ್ಯಂಡ್ ಯಾವಾಗಲೂ ಓವರ್ ಆ್ಯಕ್ಟಿಂಗ್, ನಾನು ಹೇಳ್ದಂಗೆ ಊರಿಗೊಬ್ಳೆ ಪದ್ಮಾವತಿ, ಊರಿಗೊಬ್ಳೆ ಸುಂದ್ರಿ ಅನ್ನೋ ಥರ ಪೋರ್ಟ್ರೇ ಮಾಡೋದು. ಸೊ ಎಲ್ಲರೂ ನನ್ನ ಹೊಗಳಬೇಕು, ನನ್ನ ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕು. ಆ್ಯಂಡ್ ಅದು ಮಾತ್ರ ಅಲ್ಲ, ಅವಳ ಹತ್ರ ಎಮೋಷನ್ಸ್ ಕೂಡ ಇದೆ, ಕಷ್ಟಕ್ಕೆ ಸ್ಪಂದಿಸ್ತಾಳೆ. ನೋವಿ ನೋವಿಗೆ ಕೆಲವೊಮ್ಮೆ ಅವಳು ಕಾಮಿಡಿಯಾಗಿ ತೊಗೋಬೋದು, ಬಟ್ ಅವಳು ಕಾಮಿಡಿಯಾಗಿ ತಗೋತಾ ಇಲ್ಲ, ಆ ನೋವನ್ನು ಕಮ್ಮಿ ಮಾಡೋದಕ್ಕೋಸ್ಕರ ಕಾಮಿಡಿ ಮಾಡ್ತಾಳೆ ಅಷ್ಟೇ. ಆ್ಯಂಡ್ ಈ ಥರದ್ದೊಂದು ಎಲ್ಲ ಪಾತ್ರಗಳಿದ್ದಾವೆ. ಸೊ ತುಂಬ ಚೆನ್ನಾಗಿದೆ ಲಲಿತನ ಕ್ಯಾರೆಕ್ಟರ್.
ಓಕೆ, ಸೊ ನಿಮ್ಮ ಒಂದು ಈ ಜರ್ನಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಿಮ್ಮ ಜರ್ನಿ ಬಗ್ಗೆ, ಅಂದರೆ ಹಿಂದೆ ಏನು ಮಾಡಿದ್ರಿ, ಯಾವ ಯಾವ ಥರದ ಪ್ರಾಜೆಕ್ಟನ್ನು ನೀವು ಮಾಡಿದ್ರಿ ಅನ್ನೋದನ್ನ ಹೇಳೋದಾದ್ರೆ.
ಹಿಂದೆ ನನ್ನ ನಾನು ಫಸ್ಟ್ ನಾನು ಮೂವಿಲಿ ಕಾಣಿಸ್ಕೊಂಡಿದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅಂತ ಮೂವಿ ಮಾಡಿದೆ. And thank you for Arun sir, ಅವರೇ ನನಗೆ ಫಸ್ಟು ಇಂಡಸ್ಟ್ರಿಗೆ ನನ್ನ ಮುಖನ ಪೋರ್ಟ್ರೇ ಮಾಡಿದ್ದು, ಅವರು ನನ್ನ ನನಗೊಂದು ಇಂಡಸ್ಟ್ರೀಲಿ ಅವಕಾಶ ಮಾಡಿಕೊಟ್ಟಿದ್ದು. ಸೊ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾನು ಮೂವಿ ಮಾಡಿದೆ. ಆ್ಯಂಡ್ ಆಫ್ಟರ್ ನನಗೆ ನಾತಿ ಚರಾಮಿ ಸೀರಿಯಲ್ ಸಿಕ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾದ್ಮೇಲೆ. ಅದು ಅದರಲ್ಲೂ ಕೂಡ ಒಂದೊಳ್ಳೆ ಪಾತ್ರನೇ ನನಗೆ, ಭಕ್ತಿ ಅಂತ. ಸೊ ಹೀಗೆ ಸೀರಿಯಲ್ ಮಾಡಿದೆ. ಆ್ಯಂಡ್ ಆಫ್ಟರ್ ಇವಾಗ ನಾನು ಜಯಲಲಿತಾದಲ್ಲಿ ಸ್ಟಾರ್ ಸುವರ್ಣ ವಾಹಿನಿ ಕಾಣಿಸ್ಕೊತಾ ಇದ್ದೀನಿ. ಆ್ಯಂಡ್ ಇನ್ನು ಎರಡು ಮೂವಿ ನಡೀತಾ ಇದೆ ಕೂಡ ನಂದು. ಎಸ್
ಓಕೆ, ಸೊ ಟ್ರೇಲರು ಆಮೇಲೆ ಪ್ರೋಮೋ ನೋಡಿದಾಗ ಮತ್ತೆ ಒಂದು ಎಪಿಸೋಡ್ ನೋಡಿದಾಗ ನಮಗೆ ಅನ್ಸಿದ್ದು ಸಿಕ್ಕಾಪಟ್ಟೆ ಓವರ್ ಆ್ಯಕ್ಟ್ ಮಾಡ್ತಾರೆ, ಪ್ರತಿಯೊಂದನ್ನು ಒಂದಿಷ್ಟಿದ್ದನ್ನ ಅಷ್ಟು ಐದು ರೂಪಾಯಿ ಕೊಡೋ ಆ್ಯಕ್ಟಿಂಗಿನ ಹತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಅಂತ. ಸೊ ಆ ಥರದೊಂದು ಓವರ್ ಆ್ಯಕ್ಟ್ ಮಾಡುವಂತಹ ಹುಡುಗಿ ನಿಜ ಜೀವನದಲ್ಲೂ ಅದೇ ಥರ ಇರೋದಾ ಅಥವಾ ಸೈಲೆಂಟ್ ಇರೋದಾ? ಇಲ್ಲಿಗೆ ನೀವು ಆ ಥರ ನಿಮ್ಮನ್ನು ನೀವು ಬದಲಾಯಿಸ್ಕೋಬೇಕಾಯ್ತಾ ಅಂತ?
ಖಂಡಿತವಾಗ್ಲೂ ಇಲ್ಲ. ಆ್ಯಕ್ಚುಲಿ ನನ್ನ ನಿಜ ಜೀವನದಲ್ಲಿ ನಾನು ತುಂಬ ಸೈಲೆಂಟ್.
ಹ್ಞೂ
ಬೇರೆದ್ರಲ್ಲೆಲ್ಲ ಹೇಳಿದ್ದಾರೆ ಸೆಟ್ಟಿಗೆ ಬಂದರೆ ಮಾತೇ ಆಡೋದಿಲ್ಲ ಅಂತ, ಆ ಥರ ಇರ್ತೀನಿ ನಾನು. ಆ್ಯಂಡ್ ಅದೇ ನಂಗೆ ತುಂಬ ಡೆಡ್ ಆಪೋಸಿಟ್. ನಂಗೆ ತುಂಬ ಕಷ್ಟ ಆಯಿತು, ನನ್ನ ಪಾತ್ರನ ಹೆಂಗೆ ನಿಭಾಯಿಸ್ತೀನಿ, ಹೆಂಗೆ ಹೇಳ್ತೀನಿ. ಆ್ಯಂಡ್ ನಮ್ಮ ದರ್ಶಿತ್ ಸರ್ ಯಾವಾಗಲೂ ಹೇಳೋರು, ನಂಗೆ ಲಲಿತನ ಕ್ಯಾರೆಕ್ಟರ್ ಕುಣಿಸಿದ್ರೆ ಅರ್ಧ ಸೀರಿಯಲ್ ಭಾರನೇ ಹೋಗ್ಬಿಡ್ತಿತ್ತು ಅಂತ ನಮ್ಮ ಡೈರೆಕ್ಟರ್ ಯಾವಾಗಲೂ. ಸೊ ಗೊತ್ತಿಲ್ಲ ನಾನು ಅವ್ರ ಎಕ್ಸ್ಪೆಕ್ಟೇಷನ್ನ ಮೀಟ್ ಮಾಡಿದ್ದೀನ ಅಂತ. ಆ್ಯಂಡ್ ಅಫ್ಕೋರ್ಸ್ ನಾನು ತುಂಬ ಡೆಡ್ ಆಪೋಸಿಟ್, ಲಲಿತಾನೇ ಬೇರೆ ಮಾನಸ್ವಿನೇ ಬೇರೆ. ಲಲಿತಾ ತುಂಬ ಓವರ್ ಆ್ಯಕ್ಟಿಂಗ್. ಹಾಗಂತ ಓವರ್ ಆ್ಯಕ್ಟಿಂಗ್ ಅಂದರೆ ಇದ್ದದನ್ನು ಇದ್ದಂಗೆ ಹೇಳ್ಬಿಡ್ತಾಳೆ, ಅದಕ್ಕೆ ಮೇ ಬಿ ಓವರ್ ಆ್ಯಕ್ಟಿಂಗ್ ಅಂತ ಅನ್ಸ್ಬೋದು.
Okay, so throughout your serial ನಿಮ್ಮ ಚೆಸ್ ಏನು ಗಾಗಲ್ಸ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಇದು ಅಟ್ರಾಕ್ಟ್ ಮಾಡುವಂಥದ್ದು, ಎಲ್ಲದಕ್ಕೂ ಕೂಡ ಗಾಗಲ್ಸ್ ಇಲ್ಲಿ ತಲೆ ಮೇಲೆ ಇಟ್ಕೊಂಡು ಓಡೋದು. ಸೊ ಅದಕ್ಕೂ ಇದಕ್ಕೂ ಸ್ಟೋರಿಗೂ ಏನಾದರೂ ಸಂಬಂಧ ಇದೆಯಾ ಅಂತ?
ಗಾಗಲ್ಸಿಗೂ ಏನೂ ಸ್ಟೋರಿ ಇಲ್ಲ, but Lalitha is always always something unique. ಅವಳು ಯಾವಾಗಲೂ ಯೂನಿಕ್ ಆಗಿರಬೇಕು.
ಹ್ಞೂ
ಅದಕ್ಕೆ ರಾ ಬಿಸಿಲಿದ್ರು ಅಷ್ಟೇ, ಚಳಿ ಇದ್ರು, ಲೈಕ್ ಕತ್ಲಾದರೂ ಅಷ್ಟೇ, ಗಾಗಲ್ಸ್ ಇದ್ದೇ ಇರುತ್ತೆ.
ಹ್ಞೂ Okay, so Yash ಅಭಿಮಾನಿ ಸೀರಿಯಲಲ್ಲಿ ನೀವು, ಸೊ ಯಶಿಗೆ ರಿಲೇಟೆಡ್ ಆಗಿ ಒಂದಿಷ್ಟು ರಿಸರ್ಚ್ ಮಾಡಬೇಕಾಗತ್ತೆ, because ಒಂದು ಪಾತ್ರನ ನಾವು ನಿಭಾಯಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಒಂದು ಒಂದಿಷ್ಟು ರಿಸರ್ಚ್ ಮಾಡಬೇಕಾಗತ್ತೆ.
Her favourite goggles.
ಯಶ್ ಫ್ಯಾನ್ ಯಾವ ಥರ ಬಿಹೇವ್ ಮಾಡ್ತಾರೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಇರುತ್ತೆ, ಎಷ್ಟು ಸ್ಕ್ರೀನಲ್ಲಿ ಕಂಡ ತಕ್ಷಣ ಆ್ಯಸ್ ಅ ಫ್ಯಾನ್ ಎಷ್ಟು ಒಂದು ಎಕ್ಸೈಟ್ ಆಗ್ತಾರೆ, ಇವೆಲ್ಲವನ್ನೂ ನೋಡ್ತಾ ಇದ್ರೆ ಏನಾದರೂ ರಿಸರ್ಚ್ ಮಾಡಿದ್ದುಂಟಾ ನೀವು, ಅಥವಾ ಇಲ್ಲ ಫ್ಯಾನ್ಗಳನ್ನು ಮಾತಾಡಿಸಿ ಅವ್ರ ಕಡೆಯಿಂದ ತಿಳ್ಕೊಂಡಿದ್ದುಂಟಾ, ಏನಾದರೂ ಇತ್ತಾ?
ನಾನು ಇಲ್ಲ, ನನ್ನ ಪಾತ್ರ ಮಾಡಬೇಕಾದ್ರೆ ಆ್ಯಕ್ಚುಲಿ ಓಕೆ ಯಶ್ ಸರ್ ಬಗ್ಗೆ ನಾನು ಅಂಥದ್ದು ಏನಂದರೆ, ಯೂಶ್ವಲಿ ನನ್ನ ಕ್ಯಾರೆಕ್ಟರ್ ಕುಣ್ಸ್ಕೊಂಡ್ಬಿಟ್ಟಿದ್ದೆ. Rocking star Yash sir fan ಕೂಡ ಹೌದು. ಆ್ಯಂಡ್ ಏನಂದರೆ, ಏನೋ ಹೇಳ್ಬೇಕಂತ ಬಂದೆ ಬಟ್ ಮರ್ತೋಯ್ತು.
ಯಾವ ಥರ
ಏನು ಕೇಳಿದ್ರಿ ನೀವು?
ಆ body language ಎಲ್ಲ ಯಾವ ಥರ?
Body languages body language ಅನ್ಸ್ ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಅವ್ರ ಸ್ಟೈಲ್ ಆಗಿರ್ಬೋದು, ಮಧ್ಯ ಮಧ್ಯದಲ್ಲಿ ಸೀರಿಯಲಲ್ಲಿ ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ ಕೆಲವೊಂದೊಂದು ಡೈಲಾಗ್ ಕೂಡ ಅವ್ರ ಮೂವಿಯಿಂದ ಕೆಲವೊಂದೊಂದು ಡೈಲಾಗ್ because ತುಂಬ ಜನಕ್ಕೆ ಅಟ್ರ್ಯಾಕ್ಟ್ ಮಾಡುತ್ತೆ. ಆ್ಯಂಡ್ ಆ್ಯಕ್ಚುಲಿ ನಾನು ಹೇಳಬೇಕಂದ್ರೆ ನಾನು ಸೀರಿಯಲ್ ಪ್ರೋಮೋ ಬಿಟ್ಟಿದ ತಕ್ಷಣ ನನಗೆ ತುಂಬ ಜನ yash fans ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಅವ್ರಿಗೆ ತುಂಬ thank you so much. ಇದೇ ಥರ yash fans ನನಗೆ ಯಾವಾಗಲೂ ಸಪೋರ್ಟ್ ಮಾಡಲಿ. ಏನಕ್ಕಂದರೆ ಆ್ಯಂಡ್ ತುಂಬ ಕಮೆಂಟ್ಸ್ ಕೂಡ ಇನ್ಸ್ಟಾಗ್ರಾಮಲ್ಲಿ, ನಾನು ಇದೇ ಥರ ಇದ್ದೆ, ನಾನು ಅಂದ್ಕೊಂಡೆ ನಾನು ಒಬ್ಬಳು ಮಾತ್ರ ಈ ಪಾತ್ರ ಈ ಥರ ಹುಡುಗೀರು ಇರೋದಿಲ್ಲ ಅಂತ.
ಹ್ಞೂ ಹ್ಞೂ
ಬಟ್ ತುಂಬ ಜನ ಕಮೆಂಟ್ಸಲ್ಲಿ ನಾ ಅಯ್ಯೋ ನಾನು ಮಾಡಬೇಕಿತ್ತು ಆ ಪಾತ್ರ, ನಿಜ ಜೀವನದಲ್ಲಿ ನಾನು ಈ ಥರ ಇದ್ದೀನಿ ಅಂತ. Thank you so much for Yash Yash fans also. And dialogues ಕೂಡ ಇದೆ ಯಶ್ ಸರ್ದು, ಅವ್ರ kgf ಅಲ್ಲಿರೋ ಡೈಲಾಗ್ಸ್ ರಾಕಿಂಗ್ ಆಗಿರ್ಬೋದು. ಆ್ಯಂಡ್ ಮುಂದೆ ಮುಂದೆ ಬರುತ್ತೆ, ಸೊ ನೋಡಬೇಕು ಸೀರಿಯಲ್ಲ.
ಹ್ಞೂ ಸೊ ಆ್ಯಸ್ ಅ ಫ್ಯಾನ್ ನೀವು ಡೈಲಾಗ್ ಎಲ್ಲ ಹೇಳ್ತೀರಾ ಆ ಯಶ್ ಮೂವಿದೆಲ್ಲ? ಮೂವಿ ಈ ಸೀರಿಯಲಲ್ಲಿ ನಾವು ಕೇಳ್ಬೋದಾ? ಯಾವುದಾದ್ರೂ ಒಂದು ಡೈಲಾಗ್ ಹೇಳ್ಬೋದಾ?
ನಂದು ರೀಸೆಂಟ್ ಇದರಲ್ಲಿತ್ತು, ಸದ್ಯಕ್ಕೆ ಯಾವುದು ನೆನಪಾಗ್ತಿಲ್ಲ ಸಡನ್ ಆಗಿ ಕ್ವಶನ್ ಕೇಳಿದ ತಕ್ಷಣ.
ನೆನಪಾಗ್ತಾ ಇಲ್ಲ. ಓಕೆ, ಸೊ
ಬಟ್ ನಾನು ತುಂಬ ಆ್ಯಕ್ಚುಲಿ ಮುಂದೆ ಮಾಡ್ತೀನಿ, ಬಟ್ ಅದನ್ನು ಬಿಟ್ಕೊಡಲ್ಲ. ನನಗೆ ಇನ್ ನನಗೆ rajahuli ಮೂವಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಪರ್ಸ್ನಲಿ. ನಾನು ಚಿಕ್ಕ ವಯಸ್ಸಿಂದನೂ ಈಗಲೂ ಕೂಡ ನಾನು rajahuli ಮೂವಿನ ನೋಡ್ತಾನೆ ಇರ್ತೀನಿ ಯಾವಾಗಲೂ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಸಣ್ಣ ಸಣ್ಣ ಕ್ಲಿಪ್ನ ನಾನು ಸೀರಿಯಲಲ್ಲಿ ಮಾಡಬೇಕಂತಿದ್ದೀನಿ. ಆ್ಯಂಡ್ ಅದು ಯಾವುದು ಅಂತ ಸೀರಿಯಲ್ ನೋಡಬೇಕು.
ಹ್ಮ್ ಹ್ಮ್ ಅದನ್ನ ತೋರಿಸ್ಬೇಕು ಅಂತ ಇರೋದಾ? Okay fine.
S,
So Yash ಅಭಿಮಾನಿಯಾಗಿ ಕಾಣಿಸ್ಕೊಳ್ತಾ ಇರೋದು ಇದು ಥ್ರೂ ಔಟ್ ನಿಮ್ಮ ಸೀರಿಯಲ್ ಫುಲ್ ಅದೇ ಇದ್ರಲ್ಲಿ ಹೋಗುತ್ತಾ, ಅಥವಾ ಒಂದು ಸ್ಟೇಜ್ ಆಫ್ ಸೀರಿಯಲಲ್ಲಿ ನೀವು ಅದನ್ನೆಲ್ಲ ಬಿಟ್ಟು ಸೀರಿಯಸ್ ಕೈಂಡ್ ಆಫ್ ಹುಡುಗಿಯಾಗಿ ನೀವು ತೋರಿಸ್ಕೊಳ್ಳೋದುಂಟಾ ಅಂತ?
ಅದು ನನಗೂ ಕೂಡ ಗೊತ್ತಿಲ್ಲ. ಬಟ್ ಪ್ರೆಸೆಂಟ್ ಏನು ಅಂದರೆ ಸದ್ಯಕ್ಕೆ ನಾನು ಯಾವಾಗಲೂ Yash ಫ್ಯಾನೇನೆ. ಹೀರೋ ಬಂದರು ಅಥವಾ ನನ್ನ ಹುಡುಗ ನನ್ನ ಮುಂದೆ ಬಂದರು Yash ಯಾವಾಗಲೂ ಹಾರ್ಟಲ್ಲೇ ಇರ್ತಾರೆ. ಆ್ಯಂಡ್ ಮುಂದೊಂದು ದಿನ ಮೇ ಬಿ ಆ ಥರ ಚೇಂಜ್ ಆಗೋ ಸಮಯ ಬಂದರೂ Yash ಸರ್ದು ಏನಾದರೂ ಒಂದು ಇದ್ದೇ ಇರುತ್ತೆ. Because he will always be in my heart ಅಲ್ವಾ, ಅದಕ್ಕೆ.
ಓಕೆ, ಸೊ ಇದಕ್ಕೆ ರಿಲೇಟೆಡ್ ಪೋಸ್ಟ್ ಏನಾದರೂ ಮಾಡಿದ್ದೀರಾ ಯಶ್ನ ಟ್ಯಾಗ್ ಮಾಡಿ, ಅಥವಾ ನೀವು ಈ ಥರ ಒಂದು Yash ಅಭಿಮಾನಿಯಾಗಿ ಸೀರಿಯಲಲ್ಲಿ ಮಾಡ್ತಾ ಇರೋದು ಅದನ್ನ ಹೆಂಗೋ ಮಾಡಿ ಅವ್ರಿಗೊಂದು ಸ್ವಲ್ಪ ಮುಟ್ಸೋಂತಹ ಕೆಲಸ ಆ ಥರದ್ದು ಏನಾದರೂ?
ಇಲ್ಲ, ಆ್ಯಕ್ಚುಲಿ ನನಗೆ ತುಂಬ ಆಸೆ ಏನಕ್ಕಂದರೆ ಫ್ಯಾನ್ ಬೇಸ್ ಅವರ ಒಂದು ಇದರಲ್ಲಿ ನಾನು ಸೀರಿಯಲ್ ಮಾಡ್ತಾಯಿದ್ದೀನಿ ಆ್ಯಂಡ್ ಅವ್ರಿಗೆ ತಲುಪಬೇಕು ಅದು, ಅವ್ರು ನನಗೆ ಈ ಸೀರಿಯಲಿಗೆ ಬೆಸ್ಟ್ ವಿಶಸ್ ಕೊಡಬೇಕು ಅಂತ ನನಗೆ ತುಂಬಾ ಆಸೆ. ಬಟ್ ನನಗೆ ಗೊತ್ತಿಲ್ಲ ಅವರು ಇದನ್ನು ನೋಡಿದಾರೋ ಅಥವಾ ಈ ಥರದೊಂದು ಸೀರಿಯಲ್ ಬರ್ತಿದೆ ಅವ್ರ ಮೇಲೆ, ಈ ಥರದ್ದೊಂದು ಫ್ಯಾನ್ ಇದ್ದಾಳೆ ಅಂತ ನೋಡಿದಾರೋ ಗೊತ್ತಿಲ್ಲ.
ಹ್ಮ್
ಅಕಸ್ಮಾತ್ ಅವ್ರು ಏನಾದರೂ ನೋಡಿದ್ರೆ ಆ್ಯಂಡ್ ಅವ್ರ ಬೆಸ್ಟ್ ವಿಶಸ್ ನನಗೆ ಬೇಕೇ ಬೇಕು ಈ ಸೀರಿಯಲ್ಗೆ.
ಓಕೆ, ಪೊಲಿಟಿಷಿಯನ್ ಕೂಡ ಆಗ್ತೀರಾ ನೀವು ಸೀರಿಯಲಲ್ಲಿ?
ಎಸ್, ಹೌದು.
ಗೆಲ್ಲಿ ಎಲೆಕ್ಷನಲ್ಲಿ ಗೆಲ್ತೀರಾ, ಅದಾದಮೇಲೆ ಒಂದು ಪೊಲಿಟಿಷ್ ಪೊಲಿಟಿಷಿಯನ್ ಮನೆಗೆ ಹೋಗಿ ಸೊಸೆಯಾಗಿ ಹೋಗ್ತೀರಾ.
ಎಸ್.
ಸೊ ಅಲ್ಲಿ ಒಂದು ಸರ್ಕಮ್ಸ್ಟೆನ್ಸಸ್ ನಿಮಗೆ ಫೇಸ್ ಮಾಡಬೇಕಾಗತ್ತೆ. ಆ್ಯಸ್ ಒಂದು ಹುಡುಗಿ ಆಗಿ ಅದಾದಮೇಲೆ ಮನೆಗೆ ಸೊಸೆ ಆಗಿ ಹೋದ್ಮೇಲೆ ಎರಡು ಕೂಡ ಡಿಫ್ರೆಂಟ್ ಆ್ಯಂಗಲ್ ತಗೊಳುತ್ತೆ.
ಆ್ಯಂಡ್ ಮನೆಗೆ ಸೊಸೆಯಾಗಿ ಹೋದ್ಮೇಲೂ ನನ್ನ ಈಗೇನು ನಾನೇನು ಚೇಂಜ್ ಆಗೋದಿಲ್ಲ. ಏನೇ ಇದ್ರೂ ಇದ್ದಂಗೆ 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 ಹೇಳ್ತೀನಿ. ಇವಾಗ ನೀವು ನೋಡಿರ್ಬೋದು ಪ್ರೋಮೋದಲ್ಲಿ ಸ್ಪಂದನ ಮ್ಯಾಮಿಗೆ ನಾನು ಯಾವ ಥರ ರಿಯಾಕ್ಷನ್ ಕೊಟ್ಟೆ ಆ ಥರ ಇದ್ದಂಗೆ ಇದ್ದಂಗೆ ಹೇಳ್ತೀನಿ. ನಾರ್ಮಲ್ ಅಳು ಮುಂಜಿ ಭಯ ಪಡೋದು ಅದೇನೂ ಇಲ್ಲ ನನ್ನ ಸೀರಿಯಲಲ್ಲಿ. ಏನು ಮಾವಂಗಾಗಲಿ ಅತ್ತೆಗಾಗಲಿ ಡೈರೆಕ್ಟಾಗಿ ಮಾತಾಡ್ತಾ ಇರ್ತೀನಿ. ಆ್ಯಂಡ್ ತುಂಬ ಚೇಂಜಸ್ ಆಗುತ್ತೆ ಮದುವೆ ಆದಮೇಲೂ ಕೂಡ.
ಹ್ಮ್
ತುಂಬ ಜನ ಮದುವೆ ಆದಮೇಲೆ ನನ್ನ ಪಾತ್ರನ ತುಂಬ ಇಷ್ಟಪಡ್ತಾರೆ.
ಸೊ ಎರಡು ಕೂಡ ಡಿಫ್ರೆಂಟ್ ಆ್ಯಂಗಲ್ ತಗೊಳುತ್ತೆ ಅಂತ, ಶೇಡ್ಸು ಡಿಫ್ರೆಂಟ್ ಆಗಿರುತ್ತೆ ಅಂತ ಆಯಿತು.
ಕಂಪ್ಲೀಟ್ ಡಿಫ್ರೆಂಟ್. ಇಷ್ಟು ದಿನ ಬಂದಿದ್ದ ಸೀರಿಯಲ್ಗೂ ಇರುತ್ತೆ ಕೆಲವೊಂದೊಂದು, ಬಟ್ ಸ್ವಲ್ಪ ಡಿಫ್ರೆಂಟ್ ಇದೆ.
ಓಕೆ, ಸೊ ಸ್ಟಾರ್ ಸುವರ್ಣದಲ್ಲಿ ನಿಮ್ಮ ಸೀರಿಯಲ್ ಬರ್ತಾ ಇರೋದು ನಿಮ್ಮ ಒಂದು ಕೆರಿಯರ್ಗೆ ಇದು ಎಷ್ಟರ ಮಟ್ಟಿಗೆ ಒಂದು ಒಳ್ಳೆ ರೀತಿಯಾಗಿ ಇಂಪ್ಯಾಕ್ಟ್ ಆಗತ್ತೆ ಅಂತ ಅನ್ಸುತ್ತೆ?
ಒಂದು ರೀತಿ ಇನ್ನೊಂದೇನೆಂದರೆ ನನ್ನ ಆ್ಯಕ್ಟಿಂಗ್ ಅದರಲ್ಲೊಂದಿದೆ. ಮೇಯ್ನಾಗಿ ಎಲ್ಲ ಪಾತ್ರನ ನಿರ್ವಹಿಸಿದ್ದೀನಿ ಅದರಲ್ಲಿ. ಅದೊಂದು ಮೇ ಬಿ ಕೆಲವೊಂದೊಂದು ಡೈರೆಕ್ಟರ್ಸಿಗೆ ಮುಟ್ಟೋದಾಗಿರಲಿ. ಆ್ಯಂಡ್ ಈ ಪಾತ್ರ ನಂಗೆ ತುಂಬ ಸ್ಪೆಷಲ್. ಏನಕ್ಕಂದರೆ ನಾನು ಅನ್ಕೋತೀನಿ ಪ್ರತಿಯೊಬ್ಬರಿಗೂ ಇದು ಮುಟ್ಟುತ್ತೆ ಈ ಪಾತ್ರ. ಸೊ ಅಫ್ಕೋರ್ಸ್ ನನಗೆ ಎಲ್ಲ ಇದನ್ನು ನೋಡಿದವರಾಗಲಿ, ಪ್ರೋಮೋ ನೋಡಿದವರಾಗಲಿ, ಪ್ರತಿಯೊಬ್ಬರು ಸೀನಿಯರ್ ಆರ್ಟಿಸ್ಟ್ ಏನು ಹೇಳಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ನಿಭಾಯಿಸಿದ್ಯಾ ಪಾತ್ರನ ಅಂತ. ನಂಗೆ ಗೊತ್ತಿಲ್ಲ, ಆಲ್ವೇಸ್ ಆರ್ಟಿಸ್ಟಿಗೆ ಯಾವಾಗಲೂ ನೈಂಟಿ ಪರ್ಸೆಂಟ್ ಅಥವಾ eighty percent satisfaction, hundred percent ಯಾವತ್ತೂ ಆಗಿರಲ್ಲ. ಸೊ ನಾನು ಎಲ್ಲರೂ ಸೀನಿಯರ್ ಆರ್ಟಿಸ್ಟ್ ಹೇಳಿದ್ರು ನಿನಗೆ ಒಳ್ಳೆ ಫ್ಯೂಚರ್ ಇದೆ. ಸೊ ಅವ್ರು ಹೇಳ್ದಂಗೆ ಅವ್ರ ಬಾಯಾರಿಕೆಯಿಂದ ಹಾಗೆ ಆಗಲಿ, what ever comes I will accept it.
Okay, ಈ ಸೀರಿಯಲ್ ಬರುವಾಗ ಒಂದಿಷ್ಟು ಜನ ಹೇಳ್ತಾ ಇದ್ರು, because Jayalalithaa ಅನ್ನೋ ಸೀರಿಯಲ್ ಇದು ಎಲ್ಲ ಸೀರಿಯಲ್ಗಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ನಿಲ್ಲುತ್ತೆ. Because ಅಳುಮುಂಚಿ ಪಾತ್ರ ಇರೋದಿಲ್ಲ, ಅತ್ತೆ ಸೊಸೆಗೆ ಕಾಟ ಕೊಡೋದು, ಸೊಸೆ ಅತ್ತೆ ಕಾಟ ಕೊಡೋದು, ಆ ರೀತಿಯಾದಂತಹ ನೆಗೆಟಿವ್ ಶೇಡ್ಸ್ ಇರುವಂತಹ ಒಂದು ಯಾವುದೂ ಅಲ್ಲ, ಇದು ಬೇರೆ ರೀತಿಯಾಗೇ ಹೋಗುತ್ತೆ ಅಂತ. ಬಟ್ ಹೋಗ್ತಾ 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 ಅದು ಎಲ್ಲೋ ಒಂದು ಕಡೆ ಒಂದೊಂದು ಸೀರಿಯಲಲ್ಲಿ ಅದು ಆ ಥರದ ಒಂದು ಪ್ರಾಮಿಸಸ್ಗಳನ್ನೆಲ್ಲ ಬ್ರೇಕ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ನಿಮ್ಮ ಸೀರಿಯಲ್ಲು ಈ ಪ್ರಾಮಿಸನ್ನ ಕೀಪ್ ಮಾಡಿಕೊಂಡು ಜನಗಳಿಗೆ ನೀವೇನು ಹೇಳ್ತೀರೋ ಅದನ್ನೇ ತಲುಪಿಸೋದಕ್ಕೆ ಎಷ್ಟು ಜಸ್ಟಿಫೈ ಮಾಡುತ್ತೆ ಅಂತ?
ನನಗೆ ಆ್ಯಕ್ಚುಲಿ ಅರ್ಥ ಆಗಲಿಲ್ಲ.
ಸೊ ಇವಾಗ ಸ್ಟಾರ್ಟಿಂಗಲ್ಲಿ ಏನು ಹೇಳ್ತಾರೆ ಅಂದರೆ ಸೀರಿಯಲಲ್ಲಿ ಅಳುಮುಂಚಿ ಪಾತ್ರ ಇರೋದಿಲ್ಲ, ಮತ್ತು ನೆಗೆಟಿವ್ ಅಂತಂದರೆ ಅತ್ತೆ ಸೊಸೆಗೆ ಏನು ಕಾಟ ಕೊಡೋದು, ಆ ಥರದೊಂದಿಷ್ಟು ಸ್ಟೋರಿ ನಮ್ಮ ಸೀರಿಯಲಲ್ಲಿ ಇಲ್ಲ ಅಂತ ಹೇಳಿರೋದು. ಸೊ ಪ್ರತಿಯೊಂದು ಸೀರಿಯಲಲ್ಲೂ ಹೊಸ ಸೀರಿಯಲ್ ಈ ರೀತಿಯಾದಂತಹ ಒಂದಿಷ್ಟು ಮಾತುಗಳು ಬರುತ್ತೆ. ಬಟ್ ಅದು ಒಂದೊಂದು ಸೀರಿಯಲಲ್ಲಿ ಆ ಥರ ಜಸ್ಟಿಫೈ ಮಾಡ್ಕೊಳ್ಳೋದಿಲ್ಲ. ನಿಮ್ಮ ಸೀರಿಯಲ್ ಯಾವ ಥರ ಜಸ್ಟಿಫೈ ಮಾಡುತ್ತೆ, ಇದು ಹೇಳಿದ್ದಕ್ಕೆ ತಕ್ಕನಂಗೆ ನಡ್ಕೊಂಡು ಹೋಗುತ್ತೆ ಅನ್ಸತ್ತೆ ಅಂತ?
ಸದ್ಯಕ್ಕೆ ಮುಂದಿನ ಕತೆ ಅಥವಾ ಮದುವೆ ಆಗ ಆದಮೇಲೆ ಕತೆ ಏನಾಗ್ಬೋದು ಅಂತ ನನಗೂ ಗೊತ್ತಿಲ್ಲ. ಆ್ಯಂಡ್ ಆ ಸ್ಕ್ರೀನ್ ಪ್ಲೇ ಇನ್ನೂ ಬಂದಿಲ್ಲ. ಬಟ್ ಅಫ್ಕೋರ್ಸ್ ಒಂದು ಚೇಂಜಸ್ ಇದೆ, ಏನು ಕಂಪ್ಲೀಟ್ ರೀಮೇಕೇ ಇಲ್ಲ, ಸ್ವಲ್ಪ ನಮ್ಮ ಸಂಸ್ಕೃತಕ್ಕೂ ನಮ್ಮ ಸಂಪ್ರದಾಯಕ್ಕೂ ಚೇಂಜಸ್ ಇದೆ. ಆ್ಯಂಡ್ ಕಂಪ್ಲೀಟ್ಲಿ ಡಿಫ್ರೆಂಟ್ ಸೀರಿಯಲ್ನೇ ನೋಡಬೇಕು.
ಓಕೆ, ಫೈನಲ್ ಆಗಿ ನಿಮ್ಮ ಸೀರಿಯಲ್ನ ಜನ ಯಾಕೆ ನೋಡ್ಬೇಕು? Because ಅವರಿಗೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ, ಸಿಕ್ಕಾಪಟ್ಟೆ ಸೀರಿಯಲ್ಸ್ ಇದೆ, ಸಿಕ್ಕಾಪಟ್ಟೆ ಚಾನಲ್ಸ್ ಇದೆ, ಅದೆಲ್ಲ ಸೀರಿಯಲ್.
ಎಸ್ ಎಸ್
ಸೊ ಜಯಲಲಿತಾನೇ ಏನಕ್ಕೆ ನೋಡಬೇಕು ಜನ ಅಂತ?
ಜಯಲಲಿತಾ ಅಂದರೆ almost Jayalalithaa is comedy package, entertainment. And ಒಂಬತ್ತುವರೆಗೆ ನೋಡಬೇಕು. ಏನಂತ ಏನಕ್ಕಂದರೆ ಮಲ್ಕೋಬೇಕಾದ್ರೆ ಒಂದು ಫನ್ ಆಗಿರಲಿ, ನಗ್ನಾಗ್ತಾ ಮಲ್ಕೊಳ್ಳಿ. ಆ್ಯಂಡ್ ಪೊಲಿಟಿಕ್ಸ್ ಆಗಿರ್ಬೋದು, ಆ್ಯಂಡ್ ಪೊಲಿಟಿಕ್ ಡ್ರಾಮಾ ಆಗಿರ್ಬೋದು, ಹುಡ್ ಲೈಕ್ ಲಲಿತನ್ ಕಾಮಿಡಿ ಆಗಿರ್ಬೋದು, ಆ್ಯಂಡ್ ಆಲ್ ಇನ್ ಒನ್ ನಿಮಗೆ ಒಂದೇ ಸೀರಿಯಲಲ್ಲಿ ಸಿಗುತ್ತೆ. ಕಾಮಿಡಿ ಆಗಿರ್ಬೋದು, ಪೊಲಿಟಿಕ್ಸ್ ಆಗಿರ್ಬೋದು, ಅಥವಾ ಅತ್ತೆ ಸೊಸೆ ಡ್ರಾಮಾ ಆಗಿರ್ಬೋದು, ಎಲ್ಲ ಆಲ್ ಇನ್ ಒನ್ ಒಂದೇ ಸೀರಿಯಲಲ್ಲಿ ಸಿಗುತ್ತೆ. ನೀವು ತುಂಬಾ ಎಂಜಾಯ್ ಮಾಡ್ಬೋದು ಜಯಲಲಿತಾನ. ಆ್ಯಂಡ್ ಅಷ್ಟು ಕಾಮಿಡಿ ಇದೆ. ಆ್ಯಂಡ್ ಲಲಿತಾ ಕೂಡ ಅಷ್ಟೇ ಕಾಮಿಡಿ ಮಾಡ್ತಾಳೆ, ನಿಮ್ಮನ್ನು ನಗ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ. ಸೊ ಎಲ್ಲ ಸೀರಿಯಲ್ಗೆ ಸಪೋರ್ಟ್ ಮಾಡ್ದಂಗೆ ಜಯಲಲಿತಾಗೂ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನಾನು ಅನ್ಕೋತೀನಿ ಜಯಲಲಿತಾ ಪ್ರೋಮೋ ನೋಡಿರ್ಬೋದು ನೀವು, ಎಲ್ಲರಿಗೂ ಇಷ್ಟ ಆಗಿರ್ಬೋದು. ಆ್ಯಂಡ್ ದಯವಿಟ್ಟು ನಮ್ಮ ಜಯಲಲಿತಾ ಸೀರಿಯಲ್ನ ನೋಡಿ ಲಲಿತಂಗೆ ಅಥವಾ ಜಯಲಲಿತಾ ಆ್ಯಂಡ್ ಎಂಟೈರ್ ಟೀಮ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಯಾವಾಗಲೂ ಇರಬೇಕು. ಏನಕ್ಕಂದರೆ ಏನೇ ಮಾಡಿದ್ರು ಕೊನೆಗೆ ನಿಮಗೋಸ್ಕರನೇ ಅದನ್ನು ಮಾಡೋದು.
ಓಕೆ, ಆಲ್ the best, ನಿಮ್ಮ ಸೀರಿಯಲ್ success ಆಗಲಿ ಅಂತ.
Thank you, thank you.
S, ಇದಾಗಿತ್ತು ಜಯಲಲಿತಾ ಸೀರಿಯಲ್ ಅಲ್ಲಿ ಲಲಿತಾ ಕ್ಯಾರೆಕ್ಟರ್ ಮಾಡಿರುವಂತಹ ಮನಸ್ವಿ ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಷ್ಣಕುಮಾರ್ ಜೊತೆ ವೈದೇಹಿ, Prajavani, ಬೆಂಗಳೂರು.